ಮಕ್ಕಳೇ, ನೀವೇನಾದರೂ ಈ ಪರೀಕ್ಷೆಯ ವಿವರಣೆನ ಯೂಟ್ಯೂಬಲ್ಲಿ ನೋಡ್ತಿದ್ದೀರಾ ಅಂದರೆ ಪರೀಕ್ಷೆನ ಬರೀದೇ ನೋಡಬೇಡಿ. ಪರೀಕ್ಷೆಗೆ ಬೇಕಾದ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿದ್ದೀನಿ. ಆ ಲಿಂಕ್ ಮೂಲಕ ಮೊದಲು ಪರೀಕ್ಷೆ ಬರೀರಿ, ಪರೀಕ್ಷೆನ ಅಟೆಂಡ್ ಮಾಡಿ, ತದನಂತರ ಇಲ್ಲಿ ಬಂದು ವಿವರಣೆ ನೋಡಿ. ಒಂದು ವೇಳೆ ಪರೀಕ್ಷೆ ಬರೆದಿದ್ದೀರಾ ಅಂದರೆ ವಿವರಣೆಗೆ ಸ್ವಾಗತ. ರೈಟ್, ಗುಡ್ ಈವ್ನಿಂಗ್ ಎಲ್ಲರಿಗೂ. ಸಂಖ್ಯೆಗಳ ಕಿರು ಪರೀಕ್ಷೆ 2, ಇವತ್ತು ಅದರ ವಿವರಣೆ ನೋಡೋಣ. ಎಲ್ಲರದ್ದು ಚೆನ್ನಾಗಿದೆಯಾ? ಪ್ರಶ್ನೆ ಪತ್ರಿಕೆ ಈಸಿ ಇತ್ತಾ? Very well. ವರ್ಗಮೂಲ, ಘನಮೂಲ, ವೆರಿ ವೆಲ್. ಎರಡು ಅಂಕೆಯ ಅವಿಭಾಜ್ಯ ಸಂಖ್ಯೆಗಳ ನೋಡ್ರಿ, ಎರಡು ಅಂಕೆಯ ಅವಿಭಾಜ್ಯ ಸಂಖ್ಯೆಗಳ ಎರಡೂ ಅಂಕೆಗಳು ಅವಿಭಾಜ್ಯವಾಗಿರುವ ಸಂಖ್ಯೆಗಳು ಎಷ್ಟಿವೆ? ಇದೊಂಥರ ಶ್ಲೋಕ ಹೇಳ್ದಂಗೆ ಆಗ್ಬಿಡ್ತಲ್ಲ, ಸಂಸ್ಕೃತ ಶ್ಲೋಕ ಹೇಳ್ದಂಗೆ ಆಗ್ಬಿಡ್ತು. ಎರಡು ಅಂಕೆಯ ಅವಿಭಾಜ್ಯ ಸಂಖ್ಯೆಗಳು, ಎರಡು ಅಂಕೆಯ ಅವಿಭಾಜ್ಯ ಸಂಖ್ಯೆಗಳು ಎಲ್ಲಿಂದ ಶುರು ಆಗ್ತವೆ? ಇದು ನೋಡ್ರಿ, ಯಾರು ಒಬ್ರು ಅಂದ್ರಲ್ಲ 2 4 6. ಎರಡರಿಂದ ಹೇಗಪ್ಪ ಸ್ಟಾರ್ಟ್ ಆಗುತ್ತೆ? ಎರಡು ಅನ್ನೋದು ಒಂದು ಅಂಕೆಯ ಸಂಖ್ಯೆ ಅಲ್ವೇ? ಎರಡು ನಾನು ಹೇಳಿದ್ದೆ ಎಲ್ಲಿವರೆಗೂ ಕಂಠಪಾಠ ಮಾಡ್ಬೇಕಂತ ಹೇಳಿದ್ದೆ ಮಕ್ಕಳೇ. 200ರವರೆಗಿನ ಅವಿಭಾಜ್ಯ ಸಂಖ್ಯೆಗಳನ್ನೆಲ್ಲವನ್ನು ಕಂಠಪಾಠ ಮಾಡಿಬಿಡ್ರಿ. ಎರಡು ಅಂಕಿ ಅವಿಭಾಜ್ಯ ಸಂಖ್ಯೆಗಳು ಎಲ್ಲಿಂದ ಶುರುವಾಗುತ್ತೆ? 11ರಿಂದ ಶುರುವಾಗುತ್ತೆ, ಕರೆಕ್ಟಾ? 11. ನೀವು ಹೇಳ್ತಾ ಹೋಗ್ತೀರಾ, ಬರೆದು ಬಿಡ್ತೀನಿ ಎಲ್ಲದನ್ನು, ಗೊತ್ತು ನೆನಪಿದೆಯಲ್ಲ ಎಲ್ಲರಿಗೂ? ಓಕೆ, 11, 23, 29, 31, ಮತ್ತು ವೆರಿ ಗುಡ್, ಮತ್ತು 60, ಮತ್ತು 63. 9ರ ಮಗ್ಗಲ್ಲಿ ಬರಲ್ವಾ? 9 7 63 ಬರುತ್ತಲ್ವಾ? 67, ನಂತರ 71, 73, 79, 79, 77. 11ರ ಮಗ್ಗಲ್ಲಿ ಬರಲ್ಲೇನಪ್ಪ? 79, 80, 81, 9 9 83. Very good. 83, 87, 19ರ ಮಗ್ಗಲ್ಲಿ ಬರಲ್ವೇ? ಅಲ್ಲ ಸಾರಿ, ಹಾಂ, 87 ಯಾವ ಮಗ್ಗಲ್ಲಿ ಬರುತ್ತೆ? 29 ಮೂರಲೆ, 29 ಮೂರಲೆ 87, 89. Very good. ನಂತರ 97. ಇವೆಲ್ವಾ? ಒಂದರಿಂದ 100ರವರೆಗಿರುವ ಅವಿಭಾಜ್ಯ ಸಂಖ್ಯೆಗಳ ಸಂಖ್ಯೆ ಎಷ್ಟು? 25. ಸೊ ಈ 2, 3, 5, 7 ಇವು ನಾಲ್ಕನ್ನು ಸೇರಿಸಿ ಇದನ್ನು ಸೇರಿಸ್ಬಿಟ್ರೆ 25 ಅವಿಭಾಜ್ಯ ಸಂಖ್ಯೆ ಆಗ್ಬೇಕಾ? 25ರಲ್ಲಿ 4 ಕಳೀರಿ ಎಷ್ಟು ಉಳಿಯುತ್ತೆ? ಇವು 21 ಇದಾವೆ ನೋಡ್ರಿ. 1 2 3 4 5 6 7 8 9 10 11 12 13 14 15 16 17 18 19 20.
43 ಅಂದ್ಬಿಟ್ಟಿದ್ದೀವಿ. Very good, very good. 43 ಬರ್ದಿಲ್ಲ ನಾವು. 37, 41, 43. ವೆರಿ ಗುಡ್ ಸ್ನೇಹ. 21 ಇವಾಗ ಅದು ನೋಡ್ರಿ. ಹೌದಾ? ಅವ್ರು ಕೇಳಿರೋ ಪ್ರಶ್ನೆ ಏನಿದೆ? ಎರಡು ಅಂಕಿ ಅವಿಭಾಜ್ಯ ಸಂಖ್ಯೆಗಳ ಎರಡೂ ಅಂಕೆಗಳು ಅವಿಭಾಜ್ಯವಾಗಿರುವ ಸಂಖ್ಯೆಗಳು ಎಷ್ಟಿದಾವೆ? ಎರಡೂ ನಂಬರ್ ಅವಿಭಾಜ್ಯ ಆಗಿರ್ಬೇಕಂತೆ. ಅಲ್ಲಪ್ಪ, ಒಂದು ಅವಿಭಾಜ್ಯನ, ಒಂದು ಭಾಜ್ಯವೂ ಅಲ್ಲ ಅವಿಭಾಜ್ಯವಲ್ಲ, ಒಂದು ಎಲ್ಲೆಲ್ಲಿ ಬರುತ್ತೋ ಅದು ಯಾವುದು ನಮಗೆ ಬೇಕಾಗದೇ ಇರೋ ಸಂಖ್ಯೆಗಳು ತೆಗೆದುಬಿಡೋಣ. ಎರಡೂ ಅವಿಭಾಜ್ಯ ಇರ್ಬೇಕಂತ ನಮಗೆ. ಒಂದೇ ಒಂದು ಇಲ್ಲ ಅಂದ್ರೂ ನಮಗೆ ಬರೋದಿಲ್ಲ ಅದು. ಒಂದು ಎಲ್ಲೆಲ್ಲಿ ಬಂದಿದೆ ತೆಗೆದುಬಿಡ್ತೀನಿ. ಡನ್. ಎರಡು ಅವಿಭಾಜ್ಯ ಸಂಖ್ಯೆನಾ? ಮೂರು ಅವಿಭಾಜ್ಯ ಸಂಖ್ಯೆನಾ? 23 ಅವಿಭಾಜ್ಯ ಸಂಖ್ಯೆ ಸರಿ, 23 ಅವಿಭಾಜ್ಯ ಸಂಖ್ಯೆ ಸರಿ, ಎರಡು ಅಂಕೆ ಅವಿಭಾಜ್ಯ ಸಂಖ್ಯೆ. ಆದರೆ ಎರಡೂ ಅಂಕೆಗಳು ಅವಿಭಾಜ್ಯ ಸಂಖ್ಯೆನಾ? ಹೌದು, ಇದು ನಮಗೆ ಬೇಕಾಗಿರೋ ನಂಬರು. 29 ಅವಿಭಾಜ್ಯ ಸಂಖ್ಯೆ ಸರಿ, 29 ಅವಿಭಾಜ್ಯ ಸಂಖ್ಯೆ, ಡನ್. ಆದರೆ ಎರಡೂ ಅಂಕೆಗಳು ಅವಿಭಾಜ್ಯ ಸಂಖ್ಯೆಯೇ? ಎರಡು ಅವಿಭಾಜ್ಯ ಸಂಖ್ಯೆ, ಹೌದೌದು. ಆದರೆ 9 ಅವಿಭಾಜ್ಯ ಸಂಖ್ಯೆಯೇ? ಇದು ಬರಲ್ಲ, ಅದು ಬರಲ್ಲ. 37 ಅವಿಭಾಜ್ಯ ಸಂಖ್ಯೆ, ಫ್ಯಾಂಟಾಸ್ಟಿಕ್. 3 ಅವಿಭಾಜ್ಯ ಸಂಖ್ಯೆ, 7 ಅವಿಭಾಜ್ಯ ಸಂಖ್ಯೆ, ಎರಡೂ ಅವಿಭಾಜ್ಯ ಅಂಕೆಗಳೇ, ಹೌದು. ಸೊ ಇದು ಬೇಕಾದ ಸಂಖ್ಯೆ. 43, 4 ಅವಿಭಾಜ್ಯ ಅಲ್ಲ ತಾನೇ? 4 ಬರಲ್ಲ, 4 ಬರಲ್ಲ ಅಂದ್ರೆ ಹೋಯ್ತದು. 9 ಬರಲ್ಲ ತಾನೇ? 5 ಮತ್ತು 3 ಅವಿಭಾಜ್ಯ, 5 ಅವಿಭಾಜ್ಯ, 3 ಅವಿಭಾಜ್ಯ, 53 ಅವಿಭಾಜ್ಯ, ಡನ್. ಬರುತ್ತಪ್ಪ. 67 ಬರಲ್ಲ, ಯಾಕೆ? 6 ಭಾಜ್ಯ, 6 ಭಾಜ್ಯ ಅದು ಬರೋದಿಲ್ಲ. ಮತ್ತೆ ಯಾರಿದಾರಪ್ಪ? 73, 73ರಲ್ಲಿ ಬರುತ್ತೆ. ಎರಡೂ ಅವಿಭಾಜ್ಯ ಅಂಕೆಗಳಿದಾವೆ, 7 ಅವಿಭಾಜ್ಯ, 3 ಅವಿಭಾಜ್ಯ. 9 ಬರುತ್ತಾ? 9 ಬರಲ್ಲ ತಾನೆ? 9 ಬರಲ್ಲ ತಾನೆ? 8 ಬರಲ್ಲ ತಾನೆ? ಸೊ ನಮಗೆ ಎಷ್ಟಿದಾವೆ ಅವು? ಆಪ್ಷನ್ ಸಿ ಸರಿಯಾದ ಉತ್ತರ. ಆಪ್ಷನ್ ಸಿ ಸರಿಯಾದ ಉತ್ತರ.
ಸರ್, ಅವತ್ತು ಕ್ಲಾಸ್ನೇ ಮಾಡ್ಸಿದ್ರು ಸರ್, ನಾನು ನೆನಪಿತ್ತು ನಾನು.
ಇದು ಕ್ಲಾಸಲ್ಲಿ ಒಂದ್ಸರಿ ಬಂದಿತ್ತು ಮಕ್ಕಳೇ, ಅಲ್ಲಿ ಪ್ರಶ್ನೆ ಸ್ವಲ್ಪ ತಪ್ಪಾಗಿ ಪ್ರಿಂಟ್ ಆಗಿತ್ತು, ಇಲ್ಲಿ ಕರೆಕ್ಟಾಗಿ ಪ್ರಿಂಟ್ ಆಗಿದೆ. Very well, very good. ಮುಂದಿನ ಪ್ರಶ್ನೆಗೆ ಹೋಗ್ಬೋದ್ರಾ? ಚಲೋ. ಕೆಳಗಿನವುಗಳಲ್ಲಿ ಯಾವುದು ಅವಿಭಾಜ್ಯ ಸಂಖ್ಯೆಯಾಗಿದೆ? ಯಾವುದು ಅವಿಭಾಜ್ಯ ಸಂಖ್ಯೆ? ನಾನು ಹೇಳ್ತೀನಪ್ಪ, 121 ಅವಿಭಾಜ್ಯನ? ಇದು 11ರ ವರ್ಗ ತಾನೆ, 11ರ ಮಗ್ಗಿಯಲ್ಲಿ ಬರುತ್ತೆ. ಅವಿಭಾಜ್ಯ ಸಂಖ್ಯೆಗಳು ಬೇರೆ ಯಾವ ಮಗ್ಗಿಯಲ್ಲೂ ಬರಬಾರ್ದು. ಅಲ್ಲಿ ನೋಡಿದ್ರೆ 11ರ ಮಗ್ಗಿಯಲ್ಲಿ ಬರ್ತಾ ಇದೆ. 169 ಎಲ್ಲಿ ಬರುತ್ತಪ್ಪ ಇದು? ಅಲ್ಲ, 122 ಎರಡರ ಮಗ್ಗಿಯಲ್ಲಿ ಬರುತ್ತಾ? ಎರಡರಿಂದ ಭಾಗಾಕಾರ ಆಗುತ್ತೆ, ಎರಡರ ಮಗ್ಗಿಯಲ್ಲೂ ಬರುತ್ತೆ. 111 ಮೂರರ ಬಾಧ್ಯತೆಯನ್ನು ಹೊಂದಿದೆ, ಕರೆಕ್ಟಾ? ನೋಡ್ರಿ, ಮೂರರ ಮಗ್ಗಿಯಲ್ಲಿ ಬರುತ್ತಾ ಇಲ್ಲ ಅದು? ಮೂರರ ಬಾಧ್ಯತೆಯನ್ನು ಹೊಂದಿದೆ ಇಲ್ಲ ಅದು? ಹೇಗೆ ಹೇಳ್ತೀವಿ ಷರತ್ತು? ಮೂರರ ಬಾಧ್ಯತೆ ನಿಯಮ ಏನಿದೆ? ಅಂಕೆಗಳ ಮೊತ್ತ ಏನಾದರೂ ಮೂರರ ಗುಣಕ ಆಗಿದ್ದರೆ ಮೂರರ ಮಗ್ಗಿಯಲ್ಲಿ ಬರುತ್ತಾ ಅಂದರೆ ಆ ಸಂಪೂರ್ಣ ಸಂಖ್ಯೆಯೂ ಸಹ ಮೂರರ ಬಾಧ್ಯತೆಯನ್ನು ಹೊಂದಿದೆ, ಅಥವಾ ಅದು ಮೂರರ ಗುಣಕ ಅಂತ ಹೇಳ್ಬೋದು ನಾವು. ಸೊ ಇವು ಮೂರು ಬಂತು, ಇದ್ರ ಬಗ್ಗೆ ಏನು ಮಾಹಿತಿ ಇಲ್ಲ. ಅಲ್ಲಿಗಿದೆ ನಮ್ಮ ಅವಿಭಾಜ್ಯ ಸಂಖ್ಯೆ 169. ಸೊ ಓ 13ರ ವರ್ಗ.
ಆಪ್ಷನ್ ಸಿ ಹಾಕಿವಿ.
ಆಪ್ಷನ್ ಸಿ ಹಾಕಿದ್ರೆ ಆ್ಯಕ್ಚುಲಿ 169 13ರ ವರ್ಗ. ವೆರಿ ವೆಲ್. ಜಿ ಗೊತ್ತಾ ನಿಮಗೆ?
Grace.
<laughs> ಇದು ನಿಮಗೆ ಗ್ರೇಸ್ ಮಾರ್ಕ್ಸ್. Very well. 13ರ ವರ್ಗ 169.
ನಾವು ಅದು ಕರೆಕ್ಟ್ ಮಾಡಿದ್ದೇವೆ ಸರ್, 160.
ಇನ್ನೊಂದು ಗ್ರೇಸ್ ಇದೆ ಇಲ್ಲಿ. ಪ್ರಶ್ನೆ ಇಲ್ಲ ಅಂತ ಆಗ್ಬೇಕಿದು, ಆಯಿತಾ? ಬಟ್ ಆನ್ಲೈನರಿಗೆ ಇಲ್ಲಿ ಗ್ರೇಸ್ ಇಲ್ಲ. ಯಾಕಂದರೆ ಕೆಳಗಿನ ಯಾವ ಸಂಖ್ಯೆಗಳ ಮಧ್ಯೆ ಎರಡು ಅವಿಭಾಜ್ಯ ಸಂಖ್ಯೆಗಳಿದ್ದಾವೆ ಅಂತ ಕೇಳಿದ್ದಾರೆ. ಎರಡು ಅವಿಭಾಜ್ಯ ಸಂಖ್ಯೆ ಇದೆ ಅಂತಿತ್ತು, ಅದೇನಾಗಬೇಕಿತ್ತು? ಇಲ್ಲ ಅಂತ ಆಗಬೇಕಿತ್ತು. ಆನ್ಲೈನಲ್ಲಿ ಕರೆಕ್ಟ್ ಇದೆ, ಆಫ್ಲೈನಲ್ಲಿ ಕರೆಕ್ಟ್ ಇಲ್ಲ. ಇದು ಇಲ್ಲ ಅಂತ ಹುಡ್ಕೋದಾದರೆ ಯಾವುದನ್ನು ಹುಡುಕ್ಬೇಕಾಗತ್ತೆ ನೋಡಿರಿ. ಎಲ್ಲಿ ಇಲ್ಲ ಅಂತ ನೋಡೋಣ. 41ರಿಂದ 50ರವರೆಗೂ ಯಾವ್ಯಾವ ವಿಧ ಅವಿಭಾಜ್ಯ ಸಂಖ್ಯೆಗಳು? 43, 47 ಅಷ್ಟೇ ತಾನೇ. 51ರಿಂದ 60ರ ತನಕ 53, 59 ಇವೆರಡಲ್ವಾ? 71ರಿಂದ 80ರವರೆಗೆ ಯಾವ್ಯಾವ ಇದ್ದಾವೆ? 73, 79. 11ರಿಂದ 20ರವರೆಗೆ 13, 17, 19, ಮೂರಿದೆ ತಾನೆ. ಇವೆರಡರಲ್ಲಿ ಮಾತ್ರ ಇಲ್ಲ ತಾನೆ ಎರಡು ಅವಿಭಾಜ್ಯ ಅಂಕಿಗಳು. ಎರಡಕ್ಕೆ ಬದಲು ಏನಿದೆ? ಮೂರು ಅವಿಭಾಜ್ಯ ಅಂಕಿಗಳಿದ್ದಾವೆ. ಆಪ್ಷನ್ ಡಿ ಇದಕ್ಕೆ ಸರಿಯಾಗಬೇಕಿತ್ತು. ಸೊ ಆನ್ಲೈನಲ್ಲಿ ಯಾರು ಪರೀಕ್ಷೆಯನ್ನು ಅಟೆಂಡ್ ಮಾಡಿದ್ದೀರಿ ಅವರಿಗೆ ಆಪ್ಷನ್ ಡಿ ಸರಿಯಾಗ್ತದೆ. ಆಫ್ಲೈನಲ್ಲಿ ಯಾರಿದ್ದೀರಿ ಮಕ್ಕಳೇ, ನಿಮಗೆ ಗ್ರೇಸ್. ಇರಲಿ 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 ಇರಲಿ, ತೊಂದರೆ ಇಲ್ಲ, ತೊಂದರೆ ಇಲ್ಲ, ತೊಂದರೆ ಇಲ್ಲ, ತೊಂದರೆ ಇಲ್ಲ. 21ರಿಂದ 30ರವರೆಗೆ ಎಷ್ಟು, 21ರಿಂದ 30ರ ನಡುವೆ ಎಷ್ಟು ಅವಿಭಾಜ್ಯ ಸಂಖ್ಯೆಗಳಿದಾವೆ? 21ರಿಂದ 30ರ ನಡುವೆ ಎಷ್ಟಿದಾವಪ್ಪ? ಯಾವುದ್ಯಾವ್ದಿದೆ? 23 ಮತ್ತು 2. ಆಪ್ಷನ್ ಸಿ. ಭಾಳ ಸರಳ, ಸೋ ಸಿಂಪಲ್, ವೆರಿ ಈಸಿ, ಹೌದಲ್ವಾ? ಮುಂದಿನ ಪ್ರಶ್ನೆಗೆ ಹೋಗ್ಬೋದಾ ಮಕ್ಕಳೇ? ಎಲ್ಲರೂ ರೆಡಿ ಇದ್ದೀರಾ? 24ರಿಂದ 49ರವರೆಗಿನ 5ರಿಂದ ಭಾಗಿಸಲ್ಪಡುವ ಸಂಖ್ಯೆಗಳ ಮೊತ್ತ. 5ರಿಂದ ಭಾಗಿಸಲ್ಪಡುವ ಸಂಖ್ಯೆಗಳ ಮೊತ್ತ ಅಂದರೆ 5ರ ಮಗ್ಗಲ್ಲಿ ಬರ್ಬೇಕು ಅವೆಲ್ಲ. 29ರಿಂದ 24ರಿಂದ ಯಾವ್ಯಾವ ಬರ್ತಾವೆ? 24ರ ನಂತರ 25, 30, 35, 40,
40 ಸರ್, 45.
ಅಯ್ಯೋ 40, 45, ರೈಟ್? 49 ಅಂದರೆ ಜಾಸ್ತಿ ಆಗುತ್ತೆ ಇನ್ನು, ನಂತರ 49 ಬಂದ್ಬಿಡುತ್ತೆ ಇಲ್ಲಿ. ಇವೆರಡರ ನಡುವೆ 5ರಿಂದ ಭಾಗಾಕಾರ ಆಗುವಂಥ ಸಂಖ್ಯೆಗಳಿವೆ. ಇವುಗಳ ಮೊತ್ತ ಅಂದರೆ ಏನು ಮಾಡ್ಬೇಕು ನಾವು? ಕೂಡಿಸ್ಬೇಕು. 5 3 15ಕ್ಕೆ 5 ದಶಕ 1, 4 2 8, 3 2 6, 6 8 14 3 17. ಆಪ್ಷನ್ ಡಿ, ಆಪ್ಷನ್ ಡಿ ಸರಿ ಇದೆ. ಸುಲಭ ಇತ್ತಲ್ವ ಈ ಪ್ರಶ್ನೆ? Very well. ಮುಂದಿನ ಪ್ರಶ್ನೆ, 625ರ ವರ್ಗಮೂಲ ಎಷ್ಟು?
25.
ಓ, ಯಾರ್ಯಾರು ಕಂಠಪಾಠ ಮಾಡಿದ್ದೀರ ಅವ್ರಿಗೆ ಈಸಿನಾ? 30ರವರೆಗೆ ಯಾರ್ಯಾರು ಕಂಠಪಾಠ ಮಾಡಿದ್ದೀರಿ ಅವರಿಗೆ ಬಹಳ ಈಸಿ. 25 ಇದಕ್ಕೆ ಸರಿಯಾದ ಉತ್ತರ. ಅದು 625ಪ್ಪ. ನೀವು ವರ್ಗಮೂಲ ಕಂಡುಹಿಡಿತೀವಿ ಅಂತಂದ್ರು ಈ ಥರ ಮಾಡ್ತೀರಂದ್ರು ಅದೇ ಬರುತ್ತೆ ನೋಡ್ರಿ. ಮಾಡೋ ಅವಶ್ಯಕತೆ ಇಲ್ಲ, ಮಾಡೋ ಅವಶ್ಯಕತೆ ಇಲ್ಲ. ಯಾಕೆ ನೀವು ಕಂಠಪಾಠ ಮಾಡಿದ್ದೀರಿ? ಸೊ ಮಾಡೋ ಅವಶ್ಯ
ಸರ್
ಯಾ 2 2 4 ಶೇಷ 2, 2ಕ್ಕೆ 2 ಸೇರಿಸಿದ್ರೆ 4 ಡ್ಯಾಶ್ ಡ್ಯಾಶ್ 25 ಕೆಳಗೆ ಬರುತ್ತೆ. ಕರೆಕ್ಟಾ? ಕರೆಕ್ಟಾ? 45 ಐದಲೇ 225 ಶೇಷ ಅಷ್ಟೇ ನೋಡ್ರಪ್ಪ. ಈ ರೀತಿ ಮಾಡಿದ್ರು ಅದೇ ಬರುತ್ತೆ ಆನ್ಸರ್. ಇಲ್ಲ ವರ್ಗಮೂಲದ ಛತ್ರಿ ಅವಿಭಾಜ್ಯ ಅಪವರ್ತನೀಕರಣ ಅದನ್ನು ಮಾಡಿ ಮಾಡ್ತಿರೂ ಅದೇ ಬರುತ್ತೆ, ಅದನ್ನು ಮಾಡಿ ಮಾಡಿದ್ರು ಸಹ ಅದೇ ಬರುತ್ತೆ,
ಸರ್, ಅದೇ ಡೈರೆಕ್ಟ್.
ಅದನ್ನು ಮಾಡಿದ್ರು ಅದೇ ಬರುತ್ತೆ. ಇದು ಡೈರೆಕ್ಟ್ ಕ್ವಶನ್ ಇತ್ತು ಅಲ್ಲ, ಕಲ್ಸರಿಗೆ ಡೈರೆಕ್ಟಪ್ಪ. ಯಾರು ಕಂಠಪಾಠ ಮಾಡಿದಾರೆ ಅವ್ರಿಗೆ ಡೈರೆಕ್ಟ್, ಯಾರು ಕಂಠಪಾಠ ಮಾಡಿಲ್ಲ ಅವ್ರು ಇದನ್ನೆಲ್ಲ ಸರ್ಕಸ್ ಮಾಡಬೇಕಾಗತ್ತೆ. ಹಾಂ, 5 1 5 ಶೇಷ 1, 5 2 10 ಶೇಷ 2, 5 5 25, 5 25 125, 5 1 ಅಲ್ಲ 5 5 25, 5 1 5, 4 ಸರಿ 5 ಬರುತ್ತೆ. ವರ್ಗಮೂಲದೊಳಗಡೆ 5 ಇಂಟು 5 ಇಂಟು 5 ಇಂಟು 5 ಅಂತ ಬರಿತೀರಿ, ಎರಡೆರಡು ಜೋಡಿ ಮಾಡ್ತೀರಿ, ಹೌದಾ? ಸೊ ವರ್ಗಮೂಲದಿಂದ ಹೊರಗೆ ಯಾರು ಬರ್ತಾರೆ? ಒಬ್ಬರು ಜೋಡಿಗೊಬ್ರು ಹೊರಗೆ ಬರ್ತಾರೆ, ಜೋಡಿಗೊಬ್ರು ಹೊರಗೆ ಬರ್ತಾರೆ. 5 5 ಆಪ್ಷನ್ ಬಿ. ಎಷ್ಟೆಲ್ಲ ಮಾಡೋ ಬದಲು ಎಕ್ಸಾಕ್ಟ್ಲಿ 729ರ ಘನಮೂಲ ಎಷ್ಟು? ಓಹೋ ಹೋ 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 ಹೋ, ಕಂಠಪಾಠ ಆದರೆ ಈಸಿ ನೋಡ್ರಿ. 729ರ ಘನಮೂಲ ಒಂದು ವೇಳೆ ಅವಿಭಾಜ್ಯ ಅಪವರ್ತನೀಕರಣ ಮೂಲಕ ಮಾಡಲೇಬೇಕನ್ನೋದಾದರೆ ಯಾವ ಮಗ್ಗಿಲ್ ಹೋಗುತ್ತೆ? 3 ಮಗ್ಗಿಲ್ ಹೋಗುತ್ತೆ. ಇದು 3 ಮಗ್ಗಿಲ್ ಹೋಗುತ್ತೆ ಮಕ್ಕಳೇ. 3 2 6 ಶೇಷ 1, 3 4 12, 3 3 9. ಮತ್ತೆ 3 ಮಗ್ಗಿಲ್ ಹೋಗುತ್ತೆ ಇದು. 3 8 24, 3 1 3, ಮತ್ತೆ 3 ಮಗ್ಗಿಲ್ ಹೋಗುತ್ತೆ. 3 27, ಕರೆಕ್ಟಾ? 3 3 3 9 27, 3 3 9, 3 1 3, ಕರೆಕ್ಟಾ ಮಕ್ಕಳೇ? ಸೊ ಘನಮೂಲ ಕಲ್ತ್ರೆ ಈಸಿಯಪ್ಪ. ಸೊ ಇಲ್ಲಿ ಘನಮೂಲ ಅಂತಕ್ಕೆ 3 ಹಾಕಲೇಬೇಕು, ಹಾಗೆ ಬಿಡೋಗಿಲ್ಲ. ಈ 3 ಹಾಕಿರೋದಕ್ಕೆ ನಾವು ಘನಮೂಲ ಆಗಿರೋದಕ್ಕೆ 3 3 ಜೋಡಿ ಮಾಡ್ತೀವಿ. 3ಕ್ಕೆ ಒಬ್ರು ಹೊರಗೆ ಬರ್ತಾರೆ, 3ಕ್ಕೆ ಒಬ್ರು ಹೊರಗೆ ಬರ್ತಾರೆ, 3 3 9. ಸೊ ಆಪ್ಷನ್ ಸಿ ಸರಿ.
ಸರ್, ಇಷ್ಟು ದೊಡ್ಡ ಲೆಕ್ಕ ಕಂಠಪಾಠ ಆಗಿದ್ರೆ ಬಂದೇ ಬಿಡೋದು.
ಈಸಿ. ಕಂಠಪಾಠ ಮಾಡಿದ್ರೆ ಅದು ಈಸಿ ಆಗ್ತದೆ.
ಮಧ್ಯಾಹ್ನ ಕುತ್ಕೊಂಡು ಕಂಠಪಾಠ ಮಾಡ್ತೀವಿ.
ಓಹೋ, ಇದೆಷ್ಟು ಈಸಿ ಇದೆ ನೋಡ್ರಿ.
ನಾವು ಒಂದು ಮಾತು ಹೇಳಿದ್ವಿ ಮಕ್ಕಳೇ, ಒಂದು ಮಾತು ಹೇಳಿದ್ವಿ. 16ರ ವರ್ಗ ಅಂದ್ರೆ ಅರ್ಥ ಏನು? 16 ಇಂಟು 16. 16ರ ಘನ ಅಂತ ಅಂದ್ರೆ ಅರ್ಥ ಏನು? 16 ಇಂಟು 16 ಇಂಟು 16. ಕರೆಕ್ಟ್ರಾ? 16ರ ಘಾತ 4 ಅಂತ ಬಂತಂದರೆ 16ನ ಎಷ್ಟು ಸತಿ ಬರಿಬೇಕು ಮಕ್ಕಳೇ ನಾವು? ಅಷ್ಟೇ. ಆಪ್ಷನ್ ಏನಾರ ಲೆಕ್ಕ ಮಾಡೋದಿತ್ತ ಇಲ್ಲಿ? ನೋಡ್ಬಿಟ್ಟೆ ಹೇಳ್ಬೋದಿತ್ತಾ?
ನೋಡಿದ ತಕ್ಷಣ
ಯಾ. ಒಂಬತ್ತನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವುದು ಅವಿಭಾಜ್ಯ ಸಂಖ್ಯೆ ಅಲ್ಲ? ಯಾವುದು ಅವಿಭಾಜ್ಯ ಸಂಖ್ಯೆ ಅಲ್ಲ? ಆಪ್ಷನ್ ಎ 57, 19 ಮೂರಲೆ.
50.
ಆಪ್ಷನ್ ಎ ಅದು ಅವಿಭಾಜ್ಯ ಸಂಖ್ಯೆ ಅಲ್ಲ, ಅದು ಭಾಜ್ಯ ಸಂಖ್ಯೆ ಅಷ್ಟೇ.
19 ಅಲ್ಲ ಸರ್, 29 ಸರ್. 29 ಮೂರನೇ ಸರ್. ಅಲ್ಲ ಅಲ್ಲ.
87 ಅಲ್ವೇನಪ್ಪ? 29 ಮೂರಲೆ. ಏನಪ್ಪ ಆರಾಮಿದೆಯಾ? ಊಟ ಆಯ್ತಾ? ನಿದ್ದೆ ಮಾಡ್ತಿದ್ಯಾ?
4 ಸರ್.
ಮೊದಲ 4 ಭಾಜ್ಯ ಸಂಖ್ಯೆಗಳ ಮೊತ್ತ. ಭಾಳ ಜನ ತಪ್ಪು ಮಾಡಿರ್ತೀರಿ.
ಅವಿಭಾಜ್ಯ ಸಂಖ್ಯೆ ಬಿಟ್ಟು
ಅವಿಭಾಜ್ಯ ಸಂಖ್ಯೆ ಅಲ್ಲ ಕೇಳಿರೋದು, ಯಾವ ಸಂಖ್ಯೆ? ಭಾಜ್ಯ ಸಂಖ್ಯೆ. ಮೊದಲ ಭಾಜ್ಯ ಸಂಖ್ಯೆ ಯಾವುದು? 3 ಅವಿಭಾಜ್ಯ ಸಂಖ್ಯೆ ಅಲ್ವಾ? ಏನ್ರಪ್ಪ ನೋಡ್ರಿ, 1 2 3 ಬರಲ್ಲ ಅಂದ್ರೆ ಹೇಳ್ಕೊಡ್ತೀನಿ ನೋಡ್ರಿ. 1 2 3 4 5 6 7 8 9 10 11 12 13 ಅಪರಿಮಿತ ತನಕ ಅದಾವೆ ನಂಬರ್ಗಳು ನಮ್ಮ ಹತ್ರ, ಸ್ವಾಭಾವಿಕ ಸಂಖ್ಯೆಗಳು. ಇದರಲ್ಲಿ ಮೊದಲ 4 ಮೊದಲ 4 ಭಾಜ್ಯ ಸಂಖ್ಯೆ. ಇದು ಭಾಜ್ಯ ಸಂಖ್ಯೆ, ಭಾಜ್ಯ ಸಂಖ್ಯೆನೂ ಅಲ್ಲ, ಅವಿಭಾಜ್ಯ ಸಂಖ್ಯೆನೂ ಅಲ್ಲ. ಇದು ಅವಿಭಾಜ್ಯ ಸಂಖ್ಯೆ, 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 ಇದು ಅವಿಭಾಜ್ಯ ಸಂಖ್ಯೆ. ಹೌದಾ? ಅವು ಸಹ ಅಪರಿಮಿತ ಅದಾವು ಅವಿಭಾಜ್ಯ ಸಂಖ್ಯೆಗಳು ಸಹ. ಮೊದಲ 4 ಭಾಜ್ಯ ಸಂಖ್ಯೆ ಯಾವ ಉಳಿದ್ವು? 4, 6, 8, 9 ಅವುಗಳ ಮೊತ್ತ ಅಷ್ಟೇ. 4 + 6 + 8 + 9. 4 + 6 10, 10 10 8 18, 18 + 9. Option C.
ಅಂದ್ರೂ ಕರೆಕ್ಟ್ ಐತೆ ಸರ್.
ನೀನು ಈ ರೀತಿ ಮಾಡಿಲ್ಲ ಅಂದರೂ ಕರೆಕ್ಟ್ ಆಯಿತು, ಅದೃಷ್ಟ.
ಸರ್ ನಂದು
ಅಗಡಂ ಬಗಡಂ ಕಾಂಚನ ಮೀನಮನ ಡಾಮ್ ಡೂಮ್ ಡುಸ್ ಅಂತ ಹಾಕಿರ್ತೀರಿ. ಹಾಂ, ಆ ಥರ ಮಾಡಬಾರ್ದಪ್ಪ, ಲೆಕ್ಕ ಮಾಡಬೇಕಾದಷ್ಟು. ಸರಿಯಾದ ಪದ್ಧತಿ ಇದು ನೋಡಪ್ಪ. ಮೊದಲ ಅವಿಭಾಜ್ಯ ಸಂಖ್ಯೆ ಯಾವುದು ಮಕ್ಕಳೇ? ಅಲ್ಲ, 2. ಮೊದಲ ಅವಿಭಾಜ್ಯ ಸಂಖ್ಯೆ ಯಾವುದು? ಮೊದಲ ಭಾಜ್ಯ ಸಂಖ್ಯೆ ಒಂದು ಭಾಜ್ಯವೂ ಅಲ್ಲ, ಅವಿಭಾಜ್ಯವೂ ಅಲ್ಲ.
ಮುಂದಿನ ಪ್ರಶ್ನೆ, ಪ್ರತಿ ಅಂಕಿಯನ್ನು ಒಂದು ಬಾರಿ ಮಾತ್ರ ಉಪಯೋಗಿಸಿ 4, 0, 7, 3 ಮತ್ತು 2 ಎಂಬ ಅಂಕಿಗಳಿಂದ ರಚಿಸಬಹುದಾದ ಅತಿ ದೊಡ್ಡ ಐದು ಅಂಕಿಯ ಸಂಖ್ಯೆ. 1, 2, 3, 4, 5. ಅತಿ ದೊಡ್ಡ ಐದು ಅಂಕಿಯ ಸಂಖ್ಯೆ ಅಂದರೆ ದೊಡ್ಡ ಅಂಕೆ ಮಾಡ್ಬೇಕಂದ್ರೆ ದೊಡ್ಡದ್ರಿಂದ ದೊಡ್ಡದು ಯಾವುದಿದೆ? 7, 4, 3, 2, 0. ಇಷ್ಟೇ ತಾನೇ? ಇಷ್ಟೇ ಅಲ್ವಾ ಇರೋದು? Option D. ಭಾಳ ಸರಳ ಇತ್ತು. ಅವರಿನ್ನೂ ಬೆಸ ಮಾಡ್ರಿ, ಸರಿ ಸಂಖ್ಯೆ ಮಾಡ್ರಿ, ಅಂಕೆಗಳನ್ನು ಪುನರಾವರ್ತಿಸ್ರಿ, ಇದು ಯಾವುದನ್ನು ಹೇಳಿಲ್ಲ. ಭಾಳ ಸರಳ ಇತ್ತು. ನೇರ ಪ್ರಶ್ನೆ ಇತ್ತಲ್ವ ತೇಜಸ್, ಇದು ಈಸಿ ಇತ್ತು. ಮುಂದಿನ ಪ್ರಶ್ನೆಗೆ ಹೋಗ್ಬೋದಾ ಮಕ್ಕಳೇ? ಚಲೋ. 3, 5, 4, 0, 7 ಎಂಬ ಅಂಕೆಗಳನ್ನು ಬಳಸಿ ಬರೆಯಬಹುದಾದ ಐದಂಕಿಯ ಅತಿ ಚಿಕ್ಕ ಸಂಖ್ಯೆ.
ಸರಿ ಸಂಖ್ಯೆ ಸರ್.
ಅತಿ ಚಿಕ್ಕ ಸರಿ ಸಂಖ್ಯೆ. ಅತಿ ಚಿಕ್ಕ ಸರಿ ಸಂಖ್ಯೆ. ಮೊದಲು ಏನು ಮಾಡಬೇಕು? ಚಿಕ್ಕ ಸಂಖ್ಯೆ, ಆಮೇಲೆ ಸರಿ ಸಂಖ್ಯೆ. ಅತಿ ಚಿಕ್ಕ ಸಂಖ್ಯೆ ಮಾಡ್ರಿ.
ಸರ್ ನೋಡಿದ್ರೆ ಗೊತ್ತಾಗುತ್ತೆ ಸರ್ ಅಲ್ಲಿ.
ಆಹಾ ಹಾ ಹಾ ಹಾ, ಸರಿ ಸಂಖ್ಯೆ ಯಾವುದಿದೆ? ಒಂದೇ ಒಂದಿರೋದು, ಅದೇ ಸರಿಯಾದ ಉತ್ತರ. ಒಂದು ವೇಳೆ ಮಾಡಲೇಬೇಕಂದ್ರೆ ಯಾವ ರೀತಿ ಮಾಡ್ಬೇಕು ಮಕ್ಕಳೇ? ಚಿಕ್ಕ ಸಂಖ್ಯೆ ಮಾಡ್ಬೇಕಂದ್ರೆ ಚಿಕ್ಕದ್ರಿಂದ ದೊಡ್ಡದಕ್ಕೆ ಹೋಗ್ತೀವಿ ನಾವು. ಚಿಕ್ಕ ಸಂಖ್ಯೆ ಮಾಡ್ಬೇಕಂದ್ರೆ ಚಿಕ್ಕದ್ರಿಂದ ದೊಡ್ಡದಕ್ಕೆ ಹೋಗ್ತೀವಿ, ಕರೆಕ್ಟಾ? ಚಿಕ್ಕದ್ರಿಂದ ದೊಡ್ಡದು ಬರ್ತಿದ್ವಿ. ಆದರೆ ಇದು ಐದಂಕಿಯ ಸಂಖ್ಯೆಯೇ ನಾಲ್ಕು ಅಂಕಿಯ ಸಂಖ್ಯೆ? ಇದನ್ನ ಇಲ್ಲಿ ಕಳಿಸ್ರಿ, ಇದನ್ನ ಇಲ್ಲಿ ಕಳಿಸ್ರಿ, ಏನಾಗುತ್ತೆ? 3, 0, 4, 5, 7. ಈಗ ಐದಂಕಿಯ ಸಂಖ್ಯೆ ಆಯಿತು. ಆದರೆ ಇದು ಸರಿ ಸಂಖ್ಯೆಯೇ? ಸರಿ ಸಂಖ್ಯೆ ಎಲ್ಲಿದೆ? ಇಲ್ಲಿದೆ. ಈ 4ನ್ನು ಇಲ್ಲಿ ಕಳಿಸ್ಬೇಕು, 5 7 ಈ ಕಡೆ ಕಳಿಸ್ಬೇಕು. 3 0 5 7, 4 ಇಲ್ಲಿ ಬರುತ್ತೆ, 5 7 ಈ ಕಡೆ ಬರುತ್ತೆ. ಇದು ನಮಗೆ ಬೇಕಾದ ಉತ್ತರ. ಆಪ್ಷನ್ ಡಿ ಇದಕ್ಕೆ ಸರಿಯಾದ ಉತ್ತರ.
ಸರ್, ನಾನು ಹಿಂಗೆ ಮಾಡಿದ್ದೆ. ನಾನು ಈ ಥರ.
ಭಾಳ ದಡ್ಡಿ ನೀನಾಗಾದ್ರೆ.
ಇಲ್ಲ ಸರ್, ನಾವು ಡೈರೆಕ್ಟ್ ಮಾಡಿದ್ವಿ.
ಡೈರೆಕ್ಟ್ ಮಾಡ್ಬೋದಿತ್ತಲ್ಲ ಸರಿ ಸಂಖ್ಯೆ,
ಸರ್, ಡೈರೆಕ್ಟ್
ತೊಂದರೆ ಇಲ್ಲ. ಮೂರಂಕಿ ಅತಿ ಚಿಕ್ಕ ಭಾಜ್ಯ ಸಂಖ್ಯೆ ಯಾವುದು?
100 ಸರ್.
ಹಾ,
102 ಸರ್. 102 ಸರ್.
100 ತಪ್ಪು, 100 ಕರೆಕ್ಟ್.
2 ಸರ್.
ಯಾಕೆ? ಒಂದು ನಿಮಿಷ. ಮೊದಲು ಮೂರಂಕಿಯ ಚಿಕ್ಕ ಸಂಖ್ಯೆ ಯಾವುದು? 100. ಇದು ಭಾಜ್ಯವೇ?
Yes sir.
ಇದು ಭಾಜ್ಯ ಸಂಖ್ಯೆಯೇ?
Yes sir.
ಇದು ಭಾಜ್ಯ ಸಂಖ್ಯೆಯೇ ಅಂದರೆ ಅದರ ಅರ್ಥ ಇದಕ್ಕೆ ಎರಡಕ್ಕಿಂತ ಹೆಚ್ಚು ಅಪವರ್ತನಗಳಿದಾವೆಯೇ? ಬೇರೆ ಮಗ್ಗಿಯಲ್ಲಿ ಹೋಗುತ್ತಾ ಇದು?
Yes sir.
ಎರಡರ ಮಗ್ಗಿಯಲ್ಲಿ ಹೋಗಲ್ವಾ? ನಾಲ್ಕರ ಮಗ್ಗಿಯಲ್ಲಿ ಹೋಗಲ್ವಾ? ಐದರ ಮಗ್ಗಿಯಲ್ಲಿ ಹೋಗಲ್ವಾ? 20ರ ಮಗ್ಗಿಯಲ್ಲಿ ಹೋಗಲ್ವಾ? ಹಾಂ, 25ರ ಮಗ್ಗಿಯಲ್ಲಿ ಹೋಗಲ್ವಾ? 50ರ ಮಗ್ಗಿಯಲ್ಲಿ ಹೋಗಲ್ವಾ? 10ರ ಮಗ್ಗಿಯಲ್ಲಿ ಹೋಗಲ್ವಾ?
Sir, ಅದೇ
Yes or no? So ಹಾಗಂದ್ಮೇಲೆ ಇದು ಭಾಜ್ಯ ಸಂಖ್ಯೆನೂ ಹೌದು, ಮೂರಂಕಿ ಅತಿ ಚಿಕ್ಕ ಸಂಖ್ಯೆನೂ ಹೌದು. ಅಲ್ಲಿಗೆ ಮೂರಂಕಿ ಅತಿ ಚಿಕ್ಕ ಭಾಜ್ಯ ಸಂಖ್ಯೆ 100. Option D. Simple. 4ರಿಂದ ಭಾಗವಾಗುವ ಅತಿ ಚಿಕ್ಕ ಮೂರಂಕಿಯ ಸಂಖ್ಯೆ ಯಾವುದು?
100 100.
100.
Yes sir, 100.
100 ತಾನೇ? 100.
ಸರ್, ಹಂಗೂ ನೋಡಿದ್ರೆ ಬರ್ತೈತಿ, ನಾಲ್ಕರಿಂದ ಭಾಗ ಮಾಡಿದ್ರೆ. ಎಸ್ ಸರ್, ನಾವು ನಾವು
ಕೆಳಗಿನವುಗಳಲ್ಲಿ ಯಾವ ಸಂಖ್ಯೆ 8, 6 ಮತ್ತು 5ರ ಬಾಧ್ಯತೆಯನ್ನು ಹೊಂದಿದೆ? ಹೊಂದಿಲ್ಲ, ಹೊಂದಿಲ್ಲ, ಹೊಂದಿಲ್ಲ. ಫಸ್ಟ್ ಆಫ್ ಆಲ್ ಇದು 8ರ ಮಗ್ಗಿಂದ ಹೋಗಕ್ಕೆ ಸಾಧ್ಯ ಇಲ್ಲ. ಬೆಸ ಸಂಖ್ಯೆ ಇದು, ಅದು ಸರಿ ಸಂಖ್ಯೆ, ಹೌದಿಲ್ಲ? ಇದು ಹೋಗಲ್ಲ ಅನ್ನುವಾಗ ಇದೇ ತಾನೇ ಆನ್ಸರ್. ಸಿಂಪಲ್ ಇತ್ತು. ಇವೆಲ್ಲ ಹೋಗ್ತಾವೆ ನೋಡ್ರಿ. 0 ಇದೆಯಾ ಎಲ್ಲದಕ್ಕೂ? 5ರ ಮಗ್ಗೆಲ್ಲಿ ಹೋಗುತ್ತೆ, ಹೌದಾ? ಹೌದಾ? 2ರ ಮಗ್ಗೆಲ್ಲಿ ಹೋಗುತ್ತೆ ಎಲ್ಲವೂ?
ಎಂಟರ ಮಧ್ಯೆ.
ಒಂದು ನಿಮಿಷ, ಇದು 8ರ ಮಗ್ಗೆಲ್ಲಿ ಹೋಗುತ್ತಾ? 8 9 72, 8 3 24, 8 4 8 6 48. 8ರ ಮಗ್ಗೆಲ್ಲಿ ಹೋಗುತ್ತೆ. ಈಗ 6 ಮಗ್ಗೆಲ್ಲಿ ಹೋಗ್ಬೇಕಂದ್ರೆ 2ರ ಮಗ್ಗೆಲ್ಲಿ ಹೋಗ್ಬೇಕು, 3 ಮಗ್ಗೆಲ್ಲಿ ಹೋಗ್ಬೇಕು. 2ರ ಮಗ್ಗೆಲ್ಲ ಎಲ್ಲ ಹೋಗುತ್ತಾ? ಸರಿ ಸಂಖ್ಯೆ ಅದಾವ, ಹೋಗ್ತವೆ. 3 ಮಗ್ಗೆಲ್ಲಿ ಹೋಗುತ್ತಾ? 3ರ ಬಾಧ್ಯತೆ ನಿಯಮ 4 + 8 12, 12ಕ್ಕೆ 0 ಸೇರಿಸಿದ್ರೆ 12 ಹೋಗುತ್ತೆ. 7 + 2 9, 9 + 0 9 ಹೋಗುತ್ತೆ. 2 + 4 + 0 6 ಹೋಗುತ್ತೆ. 3ರಿಂದನೂ ಭಾಗಾಕಾರ ಆಗುತ್ತೆ. ಅಲ್ಲಿಗೆ 6ರ ಬಾಧ್ಯತೆನೂ ಹೊಂದಿದೆ, 5ರ ಬಾಧ್ಯತೆನೂ ಹೊಂದಿದೆ, 8ರ ಬಾಧ್ಯತೆನೂ ಹೊಂದಿದೆ. ಇವು ಮೂರು ಹೋಗ್ತವೆ. ನಮಗೆ ಯಾವುದು ಹೊಂದಿಲ್ಲ ಅಂತ ನೋಡ್ಬೇಕು ನಾವು. ಅದೆಲ್ಲಿದೆ? Option A. Option ಎಲ್ಲಿ 6 ಮಗ್ಗೆಲೂ ಹೋಗಲ್ಲ, ಮತ್ತು 8ರ ಮಗ್ಗೆಲೂ ಹೋಗಲ್ಲ, ಅದು 5ರ ಮಗ್ಗೆಲಿ ಅಷ್ಟೇ ಹೋಗುತ್ತದು. ಮೊದಲ 3 ಅವಿಭಾಜ್ಯ ಸಂಖ್ಯೆಗಳು ಮತ್ತು ಮೊದಲ 3 ಸರಿ ಸಂಖ್ಯೆಗಳ ಒಟ್ಟು ಮೊತ್ತ. ಮೊದಲ 3 ಅವಿಭಾಜ್ಯ ಸಂಖ್ಯೆಗಳು ಯಾವುವು?
2 3 5.
2, 3, 5, ಹೌದಾ? ಮತ್ತೆ ಮೊದಲ 3 ಸರಿ ಸಂಖ್ಯೆಗಳು,
2 4 6.
ಇವುಗಳ ಒಟ್ಟು ಮೊತ್ತ
22.
5, 15, 17, 21, 27.
22 ಸರ್.
ಓ ಸಾರಿ, 5, 10, 12, 16, 22. ಎಸ್,
ನೀವು ಅಲ್ಲಿ ಮೊದಲಿಗೆ 5 15 ಅಂದ್ರೆ ಸರ್.
ಎರಡು ಸರಿ ಕೊಡಿಸ್ಬಿಟ್ಟೆ. ಹೌದೌದೌದು, 22. ಆಪ್ಷನ್ ಎ ಇದಕ್ಕೆ ಸರಿಯಾದ ಉತ್ತರ. ಆಪ್ಷನ್ ಎ ಇದಕ್ಕೆ ಸರಿ ಆಗ್ತದೆ. ಮುಂದೆ ಹೋಗ್ಬೋದಾ ಮಕ್ಕಳೇ? ರೈಟ್. ಹಾಂ, ದೊಡ್ಡ ಪ್ರಶ್ನೆ.
1.
7980ರಲ್ಲಿರುವ 9 ಮತ್ತು 8ರ ಮುಖಬೆಲೆಗಳಿಗೆ ಇರುವ ವ್ಯತ್ಯಾಸವೆಷ್ಟು? ಮುಖಬೆಲೆ ಯಾವುದಿದೆ? ಮುಖಬೆಲೆ 9ಕ್ಕೇನಪ್ಪ ಮುಖಬೆಲೆ, 8ಕ್ಕೇನಪ್ಪ ಮುಖಬೆಲೆ, ಇವುಗಳಿಗಿರುವ ವ್ಯತ್ಯಾಸ ಇಷ್ಟೇ. ಮುಖಬೆಲೆ ಸ್ಥಾನ ಬೆಲೆ ನೆನಪಿದೆಯಾ? ಸಂಖ್ಯಾ ಪದ್ಧತಿ ಮತ್ತು ಸ್ಥಾನ ಬೆಲೆ ಇಲ್ಲಪ್ಪ. ಆಪ್ಷನ್ ಎ ಇದಕ್ಕೆ -1 ಹೆಂಗೆ ಬರುತ್ತೆ? ಮುಂದಿನ ಪ್ರಶ್ನೆ, 29ರ ವರ್ಗ. ಇದು ಗೊತ್ತಿಲ್ದಾರೆ ಏನು ಮಾಡ್ತಾರೆ ಗೊತ್ತಾ? 29ರ ವರ್ಗ is equal to 29 into 29.
ಸರ್, ಅಲ್ಲಿ ಬದಲು 29.
ಇಷ್ಟೆಲ್ಲ ಮಾಡಬೇಕಾ?
ಸರ್, ಅದು
ಕಂಠಪಾಠ ಮಾಡಿದರೆ ಬರ್ತಿತ್ತಲ್ವ ನಮಗೆ? 841 ಸರಿಯಾದ ಉತ್ತರ ಮಕ್ಕಳೇ. ಮುಂದಿನ ಪ್ರಶ್ನೆ. ಓಹೋ, 4096ರ ವರ್ಗಮೂಲ 64. 1024ರ ವರ್ಗಮೂಲ 32. ಗೊತ್ತಿರ್ಬೇಕು ಅವೆಲ್ಲ. ಈಸಿತಾ? ಮುಂದಿನ ಪ್ರಶ್ನೆ. 1331ರ ಘನಮೂಲ. ಈಸಿ ಇತ್ತಿದು. ಇಲ್ಲಿಗೆ ನಿಮ್ಮ ಎರಡನೇ ಕಿರು ಪರೀಕ್ಷೆಯ ವಿವರಣೆ ಮುಕ್ತಾಯಗೊಳ್ತದೆ. ಮುಂದಿನ ತರಗತಿಯಲ್ಲಿ ಇನ್ನೊಂದು ಕಿರು ಪರೀಕ್ಷೆ ವಿವರಣೆಯೊಂದಿಗೆ ನಿಮ್ಮನ್ನು ಕಾಣ್ತೇನೆ. ನೆನಪಿಡಿ, ಇದು Easy Peasy Classes, ನಿಮ್ಮ ತರಬೇತಿ ಕೇಂದ್ರ.
ಸರ್, ನೀವು.